ಆಮೇಲೆ ಬಂದಿದ್ದು ತಿಂತಾಯಿದ್ದೀನಿ. ಜಾಸ್ತಿ ಫೋನ್ ಯೂಸ್ ಮಾಡ್ತಾ ಇರಲಿಲ್ಲ ನಾನು ಮುಂಚೆ. ಅವಳ ಹತ್ರ ಮಾತಾಡೋದು, ನಮ್ಮ ಮನೆಯವ್ರ ಹತ್ರ ಎಲ್ಲರ ಹತ್ರ ಮಾತಾಡೋದು ಅಷ್ಟೇ. ಸ್ವಲ್ಪ ವಾಟ್ಸಪ್ ಮಾಡ್ತೀನಿ ಅಭಿ, ಗೊತ್ತಿಲ್ಲ ನೋಡೋಣ, ತುಂಬ ಯೋಚನೆಯಲ್ಲೇ ಕೂತ್ಕೊಂಡ್ರೆ ಅನ್ನೋರು. ಕಾರಣ ಕೊಟ್ಟು ಹೋಗಿ. ಒಬ್ಬರು ಇಷ್ಟು ಹಚ್ಕೊಂಡಿರ್ತಾರೆ, ಈ ಥರ ಹಚ್ಕೊಂಡಾಗ ಬಿಟ್ಟು ಹೋಗ್ಬಿಟ್ರೆ ನಾನು ಹೇಳ್ತೀನಲ್ಲ, ನಾನು ಸಾಯೋ ಪರಿಸ್ಥಿತಿಗೆ ಬಂದಿದ್ದು. ನನಗೆ ದೇವ್ರ ಆಶೀರ್ವಾದ, ನನ್ನ ಎರಡು ಮಕ್ಕಳು ಪರದೇಸಿ ಆಗ್ತಾಯಿದ್ರು. ನನಗೇನಾದರೂ ಆಗ್ಬಿಟ್ಟಿದ್ರೆ. ಅದಕ್ಕೆ ಈ ಥರ ಹುಚ್ಚು ಬುದ್ಧಿನ ಯಾರು ಇಟ್ಕೊಂಡು ಯಾರು ಫ್ರೆಂಡ್ಶಿಪ್ಪು ಮಾಡಬೇಡಿ. ಈಗಿನ ಕಾಲದಲ್ಲಿ, ಈಗಿನ ಪ್ರಪಂಚದಲ್ಲಿ ಫ್ರೆಂಡ್ಶಿಪ್ ಎಷ್ಟು ಇರಬೇಕು ಅಷ್ಟೇ ಇರಬೇಕು. ತುಂಬ ಅತಿಯಾಗಿ ಹಚ್ಕೊಂಡು ನಂತರ ಫ್ರೆಂಡ್ಶಿಪ್ ಯಾರೂ ಮಾಡಬೇಡ್ರಿ. ನಾನು ಅದೊಂದೇ ಎಲ್ಲರ ಹತ್ರ ಕೇಳ್ಕೊಳ್ಳೋದು. ಯಾರನ್ನೂ ಹಚ್ಕೊಂಡ್ರೂ ಅಷ್ಟೇ, ಎತ್ತವ್ರನ್ನ ಬಿಟ್ಟು, ನಿಮ್ಮ ಜೀವನ, ನಿಮ್ಮ ಮಕ್ಕಳು, ನಿಮ್ಮ ಸಂಸಾರ ಬಿಟ್ಟು ಯಾವ ಫ್ರೆಂಡ್ಶಿಪ್ನೂ ಹಚ್ಕೋಬಾರ್ದು. ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಇರಬೇಕು. ಎಲ್ಲರೂ ಕೆಟ್ಟವ್ರು ಅಂತ ನಾನು ಹೇಳಲ್ಲ, ತುಂಬ ಒಳ್ಳೆ ಫ್ರೆಂಡ್ರು ಇರ್ತಾರೆ. ಆದರೆ ಇಂಥ ಫ್ರೆಂಡ್ಸನ್ನ ನಂಬೋದು ತುಂಬ ಕಷ್ಟ. ಯಾಕಂದರೆ ನನ್ನ ಜೀವನದಲ್ಲಿ ಒಂದು ಸತಿ ಪೆಟ್ಟು ತಿಂದಿದ್ದೀನಿ ನಾನು. ಇವಾಗ ನನಗೆ ಯಾರಿಗೆ ನಂಬಬೇಕಂದ್ರೂ ಭಯ ಆಗುತ್ತೆ. ಅಯ್ಯೋ, ಇವರು ಮತ್ತೆ ಬಿಟ್ಟು ಹೋಗ್ಬಿಡ್ತಾರಾ, ನನಗೆ ಯಾರಾದರೂ ಒಬ್ಬರು ಬಿಟ್ಟು ಹೋಗ್ತಾರಂದರೆ ನಿಂತ ಜಾಗದಲ್ಲಿ ಏನೋ ಕಳ್ಕೊಂಬಿಟ್ಟೆ ನಾನು ಇಲ್ಲೇ ಅನ್ನೋಷ್ಟು ಬೇಜಾರಾಗುತ್ತೆ ನನಗೆ. ಅದಕ್ಕೆ ನಾನು ಹೇಳೋದು, ಯಾರೂ ಬಿಟ್ಟು ಹೋಗೋ ಥರ ಇದ್ದರೆ ಫ್ರೆಂಡ್ಶಿಪ್ ಮಾಡಬೇಡಿ. ಎಷ್ಟು ದಿನ ಇರ್ತೀರೋ ಚೆನ್ನಾಗಿ ಖುಷಿಯಲ್ಲಿ, ಆದರೆ ಅತಿಯಾಗಿ ಹಚ್ಕೊಂಡು ಯಾರೂ ಫ್ರೆಂಡ್ಶಿಪ್ ಮಾಡೋಕ್ಕೆ ಹೋಗಬೇಡಿ. ಹಚ್ಕೊಂಡಷ್ಟು ತುಂಬ ಕಷ್ಟ ಇದೆ. ಅಷ್ಟು ಯೋಚನೆ ಮಾಡಿಕೊಂಡು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ನಾನು ವಾಪಸ್ಸು ನಮ್ಮ ಅಕ್ಕ ಹುಷಾರು ಮಾಡಿ ಕಳಿಸಿದ್ರು. ನನಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಂಡ್ರೂ ಚಕ್ಕರ್ ಬರೋದು, ಕುತ್ಕೊಂಡ್ರೂ ಚಕ್ಕರ್ ಬರೋದು, ಎಲ್ಲಾದರೂ ಹೋಗ್ಬಿಟ್ರೆ ಬಿದ್ದುಬಿಡ್ತೀನಿ ಅನ್ನೋ ಭಯ ನನಗೆ. ಯಾಕಂದರೆ ಬ್ಲಡ್ ಇರಲಿಲ್ಲ ಮೈಯಲ್ಲಿ, ಫುಲ್ ಖಾಲಿ ಇತ್ತು. ಬ್ಲಡ್ ಹಾಕಿಸ್ಕೊ ಅಂದರು, ಆದರೆ ನಾನು ಹಾಕಿಸ್ಕೊಳ್ಳಿಲ್ಲ. ನನಗೆ ಒಂದು ಭಯ ಆಯಿತು, ಬೇರೆದವ್ರು ಬ್ಲಡ್ ಹಾಕಿಸ್ಕೊಂಬಿಟ್ರೆ ನನಗೆ ಮತ್ತೆ ಏನಾದರೂ ಉಲ್ಟಾ ಪ್ರಾಬ್ಲಮ್ ಆಗುತ್ತಾ ಅಂತ ನಾನು ಬ್ಲಡ್ ಹಾಕಿಸ್ಕೊಳ್ಳಿಲ್ಲ, ಹಾಗೆ ಬಂದೆ. ನಾನು ತಿಂದು ಉಂಡು ಚೆನ್ನಾಗಿದ್ದು ನಾನು ಬ್ಲಡ್ ಹಾಗೆ ಬರಲಿ, ಊಟ ಮಾಡಿಕೊಂಡು ನಾನು ಬ್ಲಡ್ ಬೇರೆ ಹಾಕಿಸ್ಕೊಳ್ಳಲ್ಲ ಅಂತೇಳಿ. ಆಮೇಲೆ ಬಂದಿದ್ದು ತಿಂತಾಯಿದ್ದೀನಿ, ಉಣ್ತಾಯಿದ್ದೀನಿ ಚೆನ್ನಾಗಿ, ಆದರೆ ಮನಸ್ಸೆಲ್ಲ ಕೊರಗಿದೆ ನನಗೆ. ನನಗೆ ಏನು ಕೊರಗಂದರೆ, ನಾನು ಏನು ತಪ್ಪು ಮಾಡಿದ್ದೆ ಅಂತ ನನಗೆ ಅದು ಕೊರಗು ಬರೋದು. ನಾನು ಏನು ತಪ್ಪು ಮಾಡಿದೆ ಫ್ರೆಂಡ್ಶಿಪ್ಪಲ್ಲಿ, ನನ್ನ ಕಡೆಯಿಂದ ಏನಾದರೂ ತಪ್ಪಾಯಿತಾ, ಅದಕ್ಕೆ ನನಗೆ ಬಿಟ್ಟು ಹೋದ್ರಾ?
ನಿಜವಾಗ್ಲೂ ಅದನ್ನ ಯಾವತ್ತೂ ಅಷ್ಟು ಕಠಿಣವಾಗಿರಬಾರ್ದು ಫ್ರೆಂಡ್ಶಿಪ್. ತುಂಬ ದಿನೇ ದಿನೇ ಅದೇ ಥರ ಕೊರಗ್ತಾ ಕೊರಗ್ತಾ ಮುಂದಕ್ಕೆ ನಾನು ಕೆಲ್ಸಕ್ಕೆ ಹೋಗೋದೇ ಬಿಟ್ಬಿಟ್ಟೆ. ಮನೇಲಿದ್ದರೆ ಎಷ್ಟಂತ ಮಲ್ಕೊಳ್ಳೋಕ್ಕಾಗುತ್ತೆ. ಜಾಸ್ತಿ ಫೋನ್ ಯೂಸ್ ಮಾಡ್ತಾ ಇರಲಿಲ್ಲ ನಾನು ಮುಂಚೆ. ಅವಳ ಹತ್ರ ಮಾತಾಡೋದು, ನಮ್ಮ ಮನೆಯವ್ರ ಹತ್ರ ಎಲ್ಲರ ಹತ್ರ ಮಾತಾಡೋದು ಅಷ್ಟೇ. ಸ್ವಲ್ಪ ವಾಟ್ಸಪ್ ಯೂಸ್ ಮಾಡ್ತಾಯಿದ್ದೆ ಅಷ್ಟೇ. ನಾನು ಈ ಯೂಟ್ಯೂಬಲ್ಲಿ ಅಡುಗೆಗಳು ನೋಡಿದ್ರೂ ಅಡುಗೆ ನೋಡೋದು ಜಾಸ್ತಿ ನಾನು. ಅಷ್ಟು ನೋಡಿದ್ರೆ ಹಾಡು ಕೇಳ್ತಾಯಿದ್ದೆ ನಾನು. ದೇವ್ರ ಹಾಡು ಸಾಂಗ್ ಆಗಲಿ, ಫಿಲಮ್ ಸಾಂಗ್ ಆಗಲಿ, ತುಂಬ ಸಾಂಗ್ಗಳನ್ನ ಕೇಳ್ತಾಯಿದ್ದೆ. ಬಿಟ್ಟರೆ ನಾನು ಮೊಬೈಲ್ ಅಷ್ಟು ಯೂಸ್ ಮಾಡ್ತಾ ಇರಲಿಲ್ಲ. ಆಮೇಲೆ ಏನು ಹಾಡು ಕೇಳ್ತಾ ಕೇಳ್ತಾ ಯೂಟ್ಯೂಬ್ ನೋಡ್ತಾ ನೋಡ್ತಾ ಒಬ್ರ ಕಥೆನೇ ಕೇಳಿದೆ ನಾನು, ನನ್ನ ಥರನೇ. ಅವರು ಬೇರೆ ಥರ ಕತೆ ಇತ್ತು, ಅವ್ರ ಜೀವನದ ಕಥೆನೇ ಬೇರೆ ಆಗಿತ್ತು. ಆ ಜೀವನನ ಹೇಗೆ ಕಷ್ಟದಿಂದ ಆಚೆ ಬರಬೇಕು, ಹೇಗೆ ಇದರಲ್ಲಿ ಜೀವನ ಹೇಗೆ ಬದುಕಬೇಕು, ಹೇಗೆ ಖುಷಿಯಾಗಿರಬೇಕು ಅನ್ನೋದು ಅವ್ರದ್ದು ನೋಡಿದೆ. ವಿಡಿಯೋಸ್ ನೋಡಿದಾಗ ನನಗೆ ಒಂಥರ ಅನ್ನಿಸ್ತು, ಒಂದು ನನ್ನ ನೋವು ಮರ್ಸೋಕ್ಕೂ ಒಂದು ಇದು ದಾರಿ ಸರಿ ಇದೆಯಾ, ನಾನು ಮಾಡ್ಬೋದಾ ಅಂತ ಯೋಚನೆ ಮಾಡಿ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕ ಮಗ ಇದ್ದ ಅವ್ರಿಗೆ ಹೇಳಿದೆ, ಅಬ್ಬಿ ಮಾಡೋಣ ಅಭಿ, ಏನಾಗುತ್ತೆ ನೋಡ್ತೀನಿ, ಇದೊಂದು ಮಾಡ್ತೀನಿ ಅಭಿ, ಗೊತ್ತಿಲ್ಲ ನೋಡೋಣ. ತುಂಬ ಯೋಚನೆಯಲ್ಲೇ ಕೂತ್ಕೊಂಡ್ರೆ ಕೆಲ್ಸಕ್ಕೆ ಹೋಗೋಕ್ಕಂತೂ ಆಗಲ್ಲ ನನ್ನಿಂದ. ಕೆಲ್ಸಕ್ಕೆ ಹೋದರೆ ಜನಗಳ ಮಧ್ಯೆ ಇದ್ದರೆ ಮರ್ತೋಗ್ಬಿಡ್ಬೋದು, ಅಂದರೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮನೆಯಲ್ಲೇ ಎಷ್ಟಂತ ಹಿಂಗೆ ಇರೋಕ್ಕಾಗುತ್ತೆ ಅಂತ ಅಂದ್ಕೊಂಬಿಟ್ಟು ಏನು ಮಾಡಿದೆ, ನೋಡ್ತಾ ನೋಡ್ತಾ ಏನೋ ಯೂಟ್ಯೂಬ್ ಮಾಡೋಣ ಅಂತ ಅಂದ್ಕೊಂಡು ಓಪನ್ ಮಾಡೋಕ್ಕೆ ಬಂದರೆ ನನ್ನ ಮಗ ಆಲ್ರೆಡಿ ಯೂಟ್ಯೂಬ್ ಚಾನಲ್ ಮಾಡಿ ಇಟ್ಟೇ ಬಿಟ್ಟಿದ್ದ. ಅದಕ್ಕೆ ನಾನು ವಿಡಿಯೋ ಹಾಕ್ಕೊಂಡು ಬಂದೆ. ವಿಡಿಯೋ ಹಾಕ್ಕೊಂಡು ಬರ್ತಾ ಬರ್ತಾ ನಾನು ಗೊತ್ತಿರಲಿಲ್ಲ ನನಗೆ ಯೂಟ್ಯೂಬಲ್ಲಿ ಹಿಂಗೆ ಏನು ಎಂತ ಅಂತ. ಸುಮ್ಮನೆ ನಾನು ವಿಡಿಯೋಸ್ ನೋಡ್ತಾ ಕೂತ್ಕೊಂಡಿದ್ದೆ. ನನಗೆ ಯೂಟ್ಯೂಬಲ್ಲಿ ಹೋಗಿ ಇನ್ನೊಬ್ರಿಗೆ ಸಪೋರ್ಟ್ ಮಾಡಬೇಕು, ಇನ್ನೊಬ್ರು ವಿಡಿಯೋಸ್ ನೋಡಬೇಕು, ಅದೇನೂ ಗೊತ್ತಿಲ್ಲ ನನಗೆ. ನಾನು ವಿಡಿಯೋ ಹಾಕ್ಕೊಳ್ಳೋದು ಕೂತ್ಕೊಳ್ಳೋದು ಅಷ್ಟೇ ಮಾಡಿದೆ. ಮುಂದೆ ಒಂದು 15 ದಿವಸನೂ ಒಂದು ತಿಂಗಳಾಗಿತ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಆಮೇಲೆ ಸಡನ್ನಾಗಿ ಒಂದು ಲೈಫ್ ಸಿಗುತ್ತೆ ನನಗೆ. ಅವ್ರು ಅಂದ್ಕೊಂಡಿದ್ದಾರೆ ಗೊತ್ತಿಲ್ಲ ನಾನು ಮರ್ತಿದ್ದೀನಿ ಅಂತ. ನಾನು ಇವತ್ತು ಅವ್ರಿಗೆ ಚಿರಋಣಿ, ತುಂಬ ಖುಷಿ ಆಗುತ್ತೆ ನನಗೆ. ಅವ್ರ ಲೈವ್ ಹೋದೆ, ಯಾರಂದರೆ ನಂದಿನಮ್ಮ. ನಂದಿನಮ್ಮ ಲೈವ್ ಹೋಗಿ ಅಲ್ಲಿ ನನಗೆ ತುಂಬ ಜನ ಫ್ರೆಂಡ್ಸ್ ಆದರು, ಸಿಕ್ಕರು, ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಸಚಿನ್ ಅಂತ ಇದ್ದಾರೆ, ಸಚಿನ್ ಫಸ್ಟು ಸಿಕ್ಕು. ಅವರು ತುಂಬ ಇದೇ ಥರ ಪರಿಚಯ ಮಾಡಿಸಿದ್ದು ನನಗೆ. ಯೂಟ್ಯೂಬ್ ಅಂದರೆ ಏನು, ಯೂಟ್ಯೂಬಲ್ಲಿ ಹೆಂಗಿರಬೇಕು ಅಂತ ಹೇಳ್ಕೊಟ್ಟಿದ್ದು ಸಚಿನು. ಅವ್ರ ಚಾನಲ್ ಹೆಸರು ಇಂಗ್ಲೀಷಲ್ಲಿದೆ, ನನಗೆ ಗೊತ್ತಿಲ್ಲ, ಹೇಳಕ್ಕೆ ಬರಲ್ಲ, ಸಚಿನ್ ಅಷ್ಟೇ. ಅಲ್ಲಿಂದ ನಂದಿನಮ್ಮ ಲೈವಿಂದ ಸ್ಟಾರ್ಟ್ ಆಗಿದ್ದು. ಲೈವ್ಗಳಿಗೆ ಹೋಗಬೇಕು, ವೀಡಿಯೋಸ್ ನೋಡಬೇಕು, ಸಪೋರ್ಟ್ ಮಾಡಬೇಕು, ಇನ್ನೊಬ್ಬರ ಹತ್ರ ನಾನು ಸಬ್ಸ್ಕ್ರೈಬ್ ಕೇಳಬೇಕು ಅನ್ನೋದು ಗೊತ್ತಾಗಿದ್ದು ನನಗೆ ಅಲ್ಲಿಂದ.
ಹಾಗೆ ಮಾಡ್ತಾ ಅವರು ನನಗೆ ಹೇಳಿದ್ರು, ನೀನು ಲೈವ್ ಮಾಡು, ನಿನಗೂ WH ಬೇಕಾಗುತ್ತೆ ಅಂತ. ಹಾಗಂದರೆ ಏನು ಎತ್ತನೆಲ್ಲ ಕೇಳಿದಾಗ ನನಗೆಲ್ಲ ವಿವರಿಸಿದ್ದು, ವಿವರಿಸಿ ಹೇಳಿಕೊಟ್ರು ಲೈವ್ ಮಾಡೋಕ್ಕೆ ಸಚಿನ್ ಎಲ್ಲ ಹೇಳ್ಕೊಟ್ಮೇಲೆ ನಾನು ಲೈವ್ನ ಸ್ಟಾರ್ಟ್ ಮಾಡಿದೆ. ಲೈವ್ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಅಲ್ಲಿ ಸಿಕ್ಕಂಥ ಫ್ರೆಂಡ್ಸು ನಿಜಕ್ಕೂ ಬಂಗಾರ ಅಂತಲೇ ಹೇಳಬೇಕು. ಯಾಕಂದ್ರೆ ನನಗೇನು ಗೊತ್ತಿಲ್ಲ ಅಂದರೂ ಕೂಡ ಎಲ್ಲರೂ ಸ್ವಂತ ನಿಂತು ಅವ್ರದ್ದೇ ಯೂಟ್ಯೂಬ್ ಚಾನಲ್ ಅನ್ನೋ ಥರ ಸಪೋರ್ಟ್ ಮಾಡಿದ್ದಾರೆ ನನಗೆ. ಪ್ರತಿಯೊಬ್ಬರು, ಒಬ್ಬರ ಹೆಸರು ಹೇಳೋಂಗಿಲ್ಲ, ಪ್ರತಿಯೊಬ್ಬರು ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನನಗೆ. ಎಲ್ಲರಿಗೂ ಕೂಡ ತುಂಬ ತುಂಬ thanks ಹೇಳ್ತೀನಿ ನಾನು. ನಾನು ಇವಾಗ ಹೇಳೋದು ಒಂದೇ, ಯಾರೇ ಫ್ರೆಂಡ್ಶಿಪ್ ಮಾಡಿ, ಹೀಗೆ ಫ್ರೆಂಡ್ಶಿಪ್ ಮಾಡಿ, ಆದರೆ ಒಳ್ಳೆ ರೀತಿಯಲ್ಲಿರಲಿ. ಆದರೆ ಯಾರು ಫ್ರೆಂಡ್ಸ್ ಬಿಟ್ಟು ಹೋದರು ಅಂತ ದಯವಿಟ್ಟು ನನ್ನ ಥರ ಕೊರಗಿ ಆರೋಗ್ಯನ ಹಾಳು ಮಾಡ್ಕೋಬೇಡಿ. ನಿಜವಾಗ್ಲೂ ನನಗೆ ಇವತ್ತಿಗೂ ನನಗೆ ಆರೋಗ್ಯ ಸರಿ ಇಲ್ಲ. ನನಗೆ ಇವತ್ತು ನಾನು ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ನಾನು ಮೊನ್ನೆ ಏನಂದರೆ ಗುರುಪೂರ್ಣಿಮೆ ಇತ್ತಲ್ವ, ಅವತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಜನಗಳು ನೋಡಿ ದೇವ್ರ ದರ್ಶನ ಮಾಡದೆ ನಾನು ವಾಪಸ್ ಮನೆಗೆ ಬಂದಿದ್ದೀನಿ. ನನಗೆ ನಿಂತ್ಕೊಳ್ಳೋಕ್ಕಾಗಲ್ಲ ಜನಗಳ ಮಧ್ಯೆ ಹೋಗಿ, ತುಂಬ ತಲೆ ಸುತ್ತು ಬರುತ್ತೆ ನನಗೆ. ಇವಾಗ ಕೂಡ ಅಷ್ಟೇ. ಆದರೆ ಇವತ್ತಿಗೂ ನನ್ನ ಮನಸ್ಸೆಲ್ಲ ಫ್ರೆಂಡ್ಶಿಪ್ ತಲೆಯಿಂದ ಹೋಗ್ತಾಯಿಲ್ಲ. ನಾನು ಹೇಳ್ತಾ ಇದ್ದೀನಿ, ಆದರೂ ನನ್ನ ತಲೆಯಿಂದ ಅದನ್ನು ಕ್ಲಿಯರಾಗಿ ಹೋಗ್ತಾಯಿಲ್ಲ. ಅದು ಯಾಕಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಆದಷ್ಟು ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ನಾನು ಯಾರೇ ಫ್ರೆಂಡ್ಶಿಪ್ ಮಾಡಿದ್ರು ಹೇಳೋದು ಒಂದೇ, ಫ್ರೆಂಡ್ಶಿಪ್ ಮಾಡಿ ಬೇಡ ಅನ್ನಲ್ಲ, ಆದರೆ ಇಷ್ಟೊಂದು ಹಚ್ಕೊಂಡು ಆರೋಗ್ಯನ ಯಾರೂ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಜೀವನದಲ್ಲಿ ತುಂಬ ಫ್ರೆಂಡ್ಶಿಪ್ ಬರ್ತಾರೆ ಹೋಗ್ತಾರೆ, ಆದರೆ ನಮ್ಮ ಜೀವನದಲ್ಲಿ ಗಟ್ಟಿಯಾಗಿರೋ ಫ್ರೆಂಡು ಇದ್ದೇ ಇರ್ತಾರೆ, ಇರಲ್ಲ ಅಂತ ಅಲ್ಲ, ಇರ್ತಾರೆ. ಎಲ್ಲರೂ ಕೆಟ್ಟವರಲ್ಲ, ಎಲ್ಲರನ್ನೂ ಒಳ್ಳೆಯವರಲ್ಲ, ಆದರೆ ನಾವು ನಡ್ಕೊಳ್ಳೋ ರೀತಿಯಲ್ಲಿ ಬರುತ್ತೆ. ಹಾಗೆ ನಾವು ಒಳ್ಳೆಯವರು ಯಾರಾಗಿರ್ತಾರೋ ಅವ್ರ ಜೊತೆ ನಾವು ಒಳ್ಳೆಯವರಾಗಿರೋಣ, ಯಾರು ಕೆಟ್ಟವರಾಗಿರ್ತಾರೋ ಅವರಿಂದ ದೂರ ಇರೋಣ ಅಷ್ಟೇ. ಯಾಕಂದರೆ ಪ್ರಪಂಚದಲ್ಲಿ ಫ್ರೆಂಡ್ಶಿಪ್ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಂಡು ಬದುಕುವಂಥ ತುಂಬ ಇದೆ. ಯಾಕಂದರೆ ಜೀವನದಲ್ಲಿ ಹೆತ್ತವರು, ಫ್ರೆಂಡ್ಶಿಪ್ ಎರಡೂ ತುಂಬ ಮುಖ್ಯ ಪ್ರಪಂಚದಲ್ಲಿ. ಇವಾಗ ನಾನು ನೋಡ್ತಾ ಇರಬೇಕಾದ್ರೆ ತುಂಬ ಅಂದರೆ ತುಂಬ ಬೆಲೆ ಕೊಡ್ತಾರೆ ಫ್ರೆಂಡ್ಶಿಪ್ಗೆ. ತುಂಬ ತುಂಬ ಧನ್ಯವಾದ ಎಲ್ಲರಿಗೂ ಕೂಡ. ಎಲ್ಲರೂ ಇದೇ ಥರ ಫ್ರೆಂಡ್ಶಿಪ್ ಮಾಡಿ, ಆದರೆ ನಂತರ ಮನಸ್ಸಿಗೆ ಹಚ್ಕೊಂಡು ಮನಸ್ಥಿತಿನ ಹಾಗೆ ದೇಹ ಸ್ಥಿತಿನ ಹಾಳು ಮಾಡ್ಕೋಬೇಡಿ. ಆರೋಗ್ಯ ಯಾವತ್ತೂ ತುಂಬ ಮುಖ್ಯ. ನಾನು ಇವತ್ತು ಆರೋಗ್ಯ ಹಾಳು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ, ನನಗೆ ಆಚೆ ಹೋಗಿ ದುಡಿಯೋಕ್ಕಾಗ್ತಾಯಿಲ್ಲ, ಗೊತ್ತಾ ನಿಮಗೆ? ನನ್ನ ಜೀವನನ ನಾನು ನಡೆಸ್ಬೇಕಂದ್ರೂ ನನ್ನಿಂದ ಆಗ್ತಾಯಿಲ್ಲ. ಅವ್ರ ಜೀವನ ಆರಾಮಾಗಿ ನಡೀತಾ ಇದೆ ಇವಾಗ. ಅದೆಲ್ಲ ಮದುವೆ ಆಯಿತು, ಎಲ್ಲನೂ ಆಯಿತು, ಮದುವೆ ಮಾಡ್ಕೊಂಡು ಅವ್ರ ಜೀವನದಾಗ ಅವ್ರು ಸೆಟ್ಲಾಗಿ ಅವರು ಜೀವನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಆದರೆ ನಾವು ಯಾರಂತ ಅವ್ರಿಗೆ ಕೇರ್ ಮಾಡಲ್ಲ. ಮೊನ್ನೆ ಕೂಡ ನನಗೆ ಸಿಕ್ಕಿದ್ರು, ನಾನು ಮಾತಾಡ್ಸಿದ್ರು ಫೋನ್ ಮಾಡಿ, ಏನೋ ನೋಡಿ ನೋಡ್ದಂಗಿದೆಯಾ, ಏನು ಮಾಡೋಕ್ಕಾಗತ್ತೆ, ಮನಸ್ಸಲ್ಲಿ ನೋವು ಕುದೀತಾ ಇದೆ ಹಾಗೆ.
ನಂಬರ್ ಒಬ್ರದ್ದು ಒಂದು ಒಳ್ಳೆ ಫ್ರೆಂಡ್ ನಂಬರ್ನ ಬ್ಲ್ಯಾಕ್ ಮಾಡಿದಾಗ ಹೆಂಗಿರುತ್ತೆ ಮನುಷ್ಯನ ಪರಿಸ್ಥಿತಿ. ಇಲ್ಲ ನಾನು ನೋಡಿಲ್ಲ ಹೇಳು ಅಂತ ಮಾತಾಡ್ಸಿದೆ. ಸರಿ ಆಯಿತು, ನಾನು ಇಷ್ಟು ದಿವಸ ಏನು ಮಾಡಿದ್ನು ಎಲ್ಲ ತಪ್ಪಾಯಿತು ನಂದು. ಒಂದು ಮಾತು ನೆನ್ಪಿಟ್ಕೊಳ್ಳಿ, ಇಷ್ಟು ದಿವಸ ಏನು ಮಾಡಿದೆ ಎಲ್ಲ ತಪ್ಪು ನಂದು. ನಾನು ಇನ್ನು ಮುಂದಕ್ಕೆ ನಿನಗೆ ಯಾವತ್ತೂ ಮಾತಾಡದೇ ಇರಲ್ಲ. ನಮ್ಮ ಫ್ರೆಂಡ್ಶಿಪ್ಪು ಮುಂಚೆ ಹೆಂಗಿತ್ತು ಇವಾಗ ಕೂಡ ಹಾಗೆ ಇರುತ್ತೆ, ನಾವು ಹಾಗೇ ಇರೋಣ ಅಂತ ಹೇಳಿದರು ನನಗೆ. ನಂದು ಒಂಥರ ಮನಸ್ಸು ಯಾವ ಥರ ಅಂತ ನನಗೆ ಗೊತ್ತಿಲ್ಲ. ತುಂಬ ಮೃದುವಾಗಿ ಮಾತಾಡಿದ ತಕ್ಷಣ ಬೇಗ ಕರ್ಕೋಗ್ಬಿಡ್ತೀನಿ. ಸರಿ ಆಯಿತು, ನನ್ನ ಫ್ರೆಂಡ್ಸ್ ನನಗೆ ಸಿಕ್ಕರಲ್ಲ, ಒಳ್ಳೆ ನನ್ನ ಫ್ರೆಂಡ್ ನನಗೆ ವಾಪಸ್ ಸಿಕ್ಕರಲ್ಲ ಅಂತ ಅಂದ್ಕೊಂಡು ನಾನು ಹಲ್ಲು ಕೀರ್ಕೊಂಡು ಹ್ಞೂ ಅಂದ್ಬಿಟ್ಟೆ. ನೀವು ಬೈದರೂ ಪರವಾಗಿಲ್ಲ ನನಗೆ, ಏನು ಮಾಡ್ತೀರ, ಫ್ರೆಂಡ್ ಅಂದರೆ ನನಗೆ ಅಷ್ಟು ಹುಚ್ಚಾಗ್ಬಿಟ್ಟಿತ್ತದು. ನಾನು ಇಲ್ಲಿವರೆಗೂ ಅವ್ರ ಬಗ್ಗೆ ಕೆಟ್ಟೋರು ಅಂತ ಅಂದ್ಕೊಂಡಿಲ್ಲ, ಯಾಕೋ ಬಿಟ್ಟೋದ್ರು, ಮತ್ತೆ ಒಂದು ದಿವಸ ಸಿಗ್ತಾರೆ ಅನ್ನೋ ಇದರಲ್ಲೇ ಇದ್ದೆ. ಆದರೆ ಮತ್ತೆ ಸಿಕ್ಕರು. ಯಾವ ರೀತಿ ಸಿಕ್ಕರು ಅಂತ ನೋಡಿ. ಹೇಳಿದ್ರು ಒಳ್ಳೆ ರೀತಿಯಲ್ಲಿ, ಅಯ್ಯೋ ನಾನು ಇರ್ತೀನಿ ಇನ್ಮೇಲೆ ಎಲ್ಲೂ ಹೋಗೋಲ್ಲ, ನಿನ್ನ ಜೊತೆನೇ ಇರ್ತೀನಿ ಸವಿ, ನೀನು ಮಾತಾಡು ಸವಿ. ಸರಿ ಆಯ್ತಮ್ಮ ನಾನು ಮಾತಾಡ್ತೀನಿ ಓಕೆ ಅಂತ 2 ದಿವಸ ಮಾತಾಡಿದೆ. ಮೂರನೇ ದಿವಸಕ್ಕೆ ಮತ್ತೆ ನಂಬರ್ ಬ್ಲ್ಯಾಕಾ? ಬೇಕಾ ಇಂಥ ಫ್ರೆಂಡ್ಸ್ ನಮಗೆ? ನೀವೇ ಹೇಳಿ, ಇಂಥ ಫ್ರೆಂಡು ನಮಗೆ ಬೇಕಾ? ನಾನು ಅವಾಗೇ ಡಿಸೈಡ್ ಮಾಡಿದೆ ಮೊನ್ನೆ, ಈ ಫ್ರೆಂಡ್ಸ್ ನನಗೆ ಬೇಡ, ಈ ಫ್ರೆಂಡ್ಶಿಪ್ಪೇ ನನಗೆ ಬೇಡ, ಈ ಫ್ರೆಂಡ್ ಇದ್ದಳು ಅನ್ನೋದು ನನ್ನ ಜೀವನದಲ್ಲಿ ಇನ್ನು ನೆನೆಸ್ಕೊಳ್ಳೇಬಾರ್ದು. ಅಷ್ಟು ಬೇಜಾರಾಯಿತು ಗೊತ್ತಾ ನನಗೆ. ಅವಳು ಎಷ್ಟು ನಂಬರ್ ಬ್ಲ್ಯಾಕ್ ಮಾಡಿದ್ದು, ನಾನು ಸಾಕಷ್ಟು ಮಾತಾಡಿದೆ, ಹೇಳ್ದಿದ್ದು ಹೇಳೋಕ್ಕಾಗಲ್ಲ ಯಾರ್ಯಾರ ಮನಸ್ಸಲ್ಲಿ ಏನೇನು ಇರುತ್ತೆ ಅಂತ. ನನಗೇನೋ ಒಂಥರ ಸಮಾಧಾನ ಅನ್ನಿಸ್ತಾ ಇದೆ ನಿಮ್ಮ ಹತ್ರ ಹೇಳ್ಕೊಂಡಿದ್ದಕ್ಕೆ. ನಾನು ಮಾತಾಡೋ ಮಾತಲ್ಲಿ ಏನಾದರೂ ತಪ್ಪಿಟ್ಟರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಾನು ಹೇಳಿರೋದು ಉದ್ದೇಶ ಏನಂದರೆ, ಫ್ರೆಂಡ್ಶಿಪ್ ಮಾಡಿದ್ರೆ ಒಳ್ಳೆ ರೀತಿಯಲ್ಲ ಮಾಡಿ, ಆಯಿತಾ? ಅವ್ರದ್ದು ತಪ್ಪಿದ್ರೆ ಅಲ್ಲೇ ತಿದ್ದಿ ಹೇಳಿ, ತಿಳ್ಕೊಂಡ್ರೆ ಓಕೆ, ತಿಳ್ಕೊಂಡಿಲ್ಲ ಅಂದರೆ ನೀವು ಹೇಳ್ಬಿಡಿ ಇದು ತಪ್ಪು, ಇದು ನೀನು ಸರಿ ಮಾಡ್ಕೊತ ಇಲ್ಲ, ನನಗೆ ನಿನ್ನ ಫ್ರೆಂಡ್ಶಿಪ್ ಬೇಡ. ಅದು ಅವ್ರಿಗೆ ಗೊತ್ತಿರುತ್ತೆ ನಾನು ಮಾಡಿರೋ ತಪ್ಪಿಗೆ ನನ್ನ ಫ್ರೆಂಡ್ ಬಿಟ್ಟು ಹೋದರು ಅಂತ, ಆಯಿತಾ? ನೀವೇನಾದರೂ ಅವ್ರನ್ನ ಬಿಟ್ಟು ಬರಬೇಕಂದ್ರೆ ಅದೇ ಅವರು ಏನು ಅನಿಸಿರುತ್ತೋ ಅದನ್ನು ಹೇಳ್ಬೇಕು. ಅಂದರೆ ಸುಮ್ಮನೆ ಸುಮ್ಮನೆ ಯಾವುದು ಫ್ರೆಂಡ್ಶಿಪ್ ಬಿಟ್ಟು ಹೋಗೋದಾಗಲಿ, ಈ ಥರ ಇನ್ನೊಬ್ರಿಗೆ ನೋವು ಕೊಡೋದಾಗಲಿ, ತುಂಬ ಹಚ್ಕೊಂಡಿರೋ ಫ್ರೆಂಡ್ಸ್ನ ಈ ಥರ ನೋಯಿಸೋದಾಗಲಿ ಯಾವತ್ತೂ ನೋವು ಮಾಡೋಕ್ಕೆ ಹೋಗ್ಬೇಡಿ. ನಾವು ಕೊಟ್ಟಿರೋ ನೋವು ನನಗೂ ಒಂದು ದಿವಸ ಬರುತ್ತೆ. ಕರ್ಮ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ ಗುರು ಅಂತ ಹೇಳ್ತಾರಲ್ಲ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಆದರೆ ನಾನು ಮಾಡಿರೋ, ನನಗೆ ಫ್ರೆಂಡು ಕೊಟ್ಟಿರೋ ನೋವು ತುಂಬ ಅಂದರೆ ತುಂಬ ಇದೆ. ನನ್ನ ಮನಸ್ಸಲ್ಲಿ ಇನ್ನೂ ತುಂಬ ಇದೆ, ಅದು ಎಲ್ಲನೂ ಹೇಳ್ಕೋಬಾರ್ದು.
ಅವಳ ಮೇಲೆ ಎಷ್ಟು ಬೇಜಾರು, ಎಷ್ಟು ಕೋಪ ಇದೆಯೋ ನನಗೆ ಇವತ್ತಿಗೂ ಅವಳ ಮೇಲೆ ಅಷ್ಟೇ ಕಾಳಜಿ, ಅಷ್ಟೇ ಪ್ರೀತಿ ಇದೆ. ಯಾಕಂದರೆ ಅವಳು ನನ್ನ ಫ್ರೆಂಡು. ನನ್ನ ಫ್ರೆಂಡ್ ಅಂತ ಒಮ್ಮೆ ಅಂದ್ಕೊಂಬಿಟ್ರೆ ಬಿಟ್ಕೊಡಲ್ಲ, ಮಾತಾಡ್ದು ಬಿಟ್ಬಿಡ್ತೀನಿ, ಆದರೆ ಮನಸ್ಸಿಂದ ಬಿಟ್ಕೊಡಲ್ಲ ನಾನು ಯಾವತ್ತು. ಇವತ್ತಿಗೂ ಕೂಡ ಅವಳು ನನ್ನ ಫ್ರೆಂಡೇ. ಆದರೆ ಅವಳಿಗೆ ನಾನು ಹೌದಲ್ಲ ಗೊತ್ತಿಲ್ಲ, ಆದರೆ ಮಾತಾಡಲ್ಲ ನಾನು, ಇನ್ನು ಮುಂದಕ್ಕೆ ಮಾತಾಡಲ್ಲ ಅವ್ರ ಹತ್ರ. ಆದರೆ ನನ್ನ ಫ್ರೆಂಡು ಅಷ್ಟೆ. ಯಾಕಂದರೆ ಒಂದು ಟೈಮಲ್ಲಿ ನನ್ನ ತಾಯಿಯಾಗಿ ನೋಡ್ಕೊಂಡಿರುವಂಥ ಫ್ರೆಂಡು, ಅದು ಹೆಂಗೆ ಮರೆಯೋಕ್ಕಾಗುತ್ತೆ ಹೇಳಿ. ಅದೇ ನನಗೆ ತುಂಬ ಕಾಡೋದು. ನನಗೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನ ನೋಡಿದ್ಲು, ನನ್ನ ತಾಯಿನೇ ಮರಿಬೇಕು ಅನ್ನೋಷ್ಟು ನನಗೆ ಕಾಳಜಿ ತೋರಿಸಿದ್ಲು. ಅದಕ್ಕಿಂತ ಎರಡು ಪಟ್ಟು ನೋವು ಕೊಟ್ಟು ಹೊರಟೋದ್ಲು. ದಯವಿಟ್ಟು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ಯಾರೂ ಈ ಥರ ಫ್ರೆಂಡ್ಶಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತೆ ಮತ್ತೆ ಹೇಳ್ತೀರಂತ ಬೇಜಾರು ಮಾಡ್ಕೋಬೇಡಿ. ನನಗೆ ಮತ್ತೆ ಮತ್ತೆ ಹೇಳೋಷ್ಟು ನೋವಾಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರೂ ಫ್ರೆಂಡ್ಶಿಪ್ ಅಂದರೆ ತುಂಬ ಒಳ್ಳೆ ರೀತಿಯಿಂದ ನಡ್ಕೊಳ್ಳಿ. ಫ್ರೆಂಡು ಅಂದರೆ ತಾಯಿ, ನನಗೆ ಗೊತ್ತಿರೋದು. ನಾನು ಯಾರನ್ನೊಬ್ಬರ ಫ್ರೆಂಡ್ಶಿಪ್ ಮಾಡ್ತೇನೆ ಅಂದರೆ ಅವ್ರ ತಾಯಿ ಸ್ಥಾನ ಕೊಟ್ಟಿರ್ತೀನಿ. ನನ್ನ ತಾಯಿಗೆ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತೀನೋ, ನನ್ನ ತಾಯಿ ಮೇಲೆ ನಾನು ಎಷ್ಟು ಗೌರವ ಇಡ್ತೀನೋ, ನನ್ನ ತಾಯಿ ಮೇಲೆ ನಾನು ಎಷ್ಟು ಪ್ರೀತಿ ಇಟ್ಟಿರ್ತೀನೋ, ನನ್ನ ಫ್ರೆಂಡ್ ಮೇಲೆ ಕೂಡ ನಾನು ಅಷ್ಟೇ ಇಟ್ಟಿರ್ತೀನಿ. ಮತ್ತು ನಾನು ಮಾತಾಡಿದ್ರೆ ನನ್ನ ಕಣ್ಣೀರು ನಿಲ್ಲಲ್ಲ, ನನಗೆ ಗೊತ್ತು. ಏನಂದರೆ ಇವಾಗ ನನಗೆ YTಯಲ್ಲಿ ಸಿಕ್ಕಿರೋ ಫ್ರೆಂಡು ತುಂಬ ಖುಷಿಯಾಗಿದ್ದೀನಿ. YTಯಲ್ಲಿ ನಾನು YTಗೆ ಬಂದ ಮೇಲೆ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕರು. ಅವರಿಂದ ನಾನು ಕೂಡ ಇದರಿಂದ ಸ್ವಲ್ಪ ಆಚೆ ಬಂದಿದ್ದೀನಿ. ನಿಜ ಹೇಳಬೇಕಂದ್ರೆ ತುಂಬಾ ಆಚೆ ಬಂದು ನಾನು ಹಿಂಗಿರಲಿಲ್ಲ, ಮುಂಚೆ ಎಲ್ಲ ಹುಚ್ಚಿ ಥರ ಆಗ್ಬಿಟ್ಟಿದ್ದೆ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ನೆನೆಸ್ಕೊಂಡು. ಇವಾಗ ಪ್ರತಿಯೊಬ್ಬರು ನನಗೆ ವಿಜು, ರಾಜು ಮತ್ತು ಶಶಿ, ಅದು ತುಂಟ ಹುಡುಗಿ, ಅದು ಶಶಿ, ಅದೊಂಥರ ಖುಷಿ. ಎಲ್ಲರೂ ಪ್ರತಿಯೊಬ್ಬರು, ಒಬ್ಬರ ಹೆಸ್ರು ಹೇಳೋದಿಲ್ಲ, ಹೇಳಂಗಿಲ್ಲ. ಇವಾಗ ಎಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನನಗೆ ಅಂತ ಒಬ್ಬೊಬ್ಬರ ಹೆಸ್ರು ಫಸ್ಟೇ ನಾನು ಮರು ಜಾಸ್ತಿ ಒಬ್ಬೊಬ್ಬರ ಹೆಸ್ರು ಮರ್ತೋಗ್ಬಿಟ್ಟಿರ್ತೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ಪ್ರತಿಯೊಬ್ಬರು ಫ್ರೆಂಡ್ಸ್ ಕೂಡ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನನಗೆ ಇಂಗ್ಲೀಷ್ ಬರಲ್ಲ ಅಂತ ನಾನು ಅಂದ್ಕೊಳ್ಳೋದು, ಅಯ್ಯೋ ನನಗೆ ಇಂಗ್ಲೀಷೇ ಬರಲ್ಲ, ನಾನು ಯೂಟ್ಯೂಬ್ ಮಾಡಿದ್ರೆ ನನಗೆ ಯಾರು ಸಪೋರ್ಟ್ ಕೊಡಲ್ಲ ಇವರು ಅಂದ್ಕೊಂಡಿದ್ರೆ ಅವರೇ ನನಗೆ ಬೈತಾರೆ, ನೀನು ಏನಕ್ಕೆ ಇಷ್ಟು ಇಂಗ್ಲೀಷ್ ಬರಲ್ಲ ಅಂತೆಲ್ಲ ತಲೆ ಕೆಡಿಸ್ಕೊತೀಯ, ನಾನಿಲ್ಲ, ನಾನು ಸಪೋರ್ಟ್ ಮಾಡ್ತೀನಿ, ನಾವು ಹೇಳ್ಕೊಡ್ತೀವಿ. ಪ್ರತಿ ನಾನು ಲೈವ್ ಮಾಡಿದ್ರೆ ನನ್ನ ಲೈವಲ್ಲಿ ಒಬ್ಬರಿಲ್ಲಾದರೂ ಒಬ್ಬರು ಇರ್ತಾರೆ ಅವರು ಎಲ್ಲರೂ. ಯಾರಾದರೂ ಹೊಸ ಐಡಿಗಳು ಬಂದರೆ ಸಪೋರ್ಟ್ ಮಾಡೋಕ್ಕೆ ಬಂದರೆ ನನಗೆ ಹೆಸ್ರುಗಳನ್ನ ಹೇಳ್ತಾರೆ ಕನ್ನಡದಲ್ಲಿ. ಅವ್ರು ಇಂಗ್ಲೀಷಲ್ಲಿ ಅವ್ರ ಐಡಿ ಹೆಸರಿದ್ರೆ ನಾನು ಕನ್ನಡದಲ್ಲಿ ಹೇಳಿ ನನಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ಆ ಟೈಮಲ್ಲಿ ನಿಜ ನನಗೆ ಕಣ್ಣಲ್ಲಿ ನೀರೇ ಬರುತ್ತೆ. ಯಾಕಂದರೆ ಯಾರು ಮಾಡ್ತಾರೆ ಇಷ್ಟೊಂದು ಸಪೋರ್ಟು, ನನಗೇನು ಗೊತ್ತಿಲ್ಲ ಅಂದರೆ ಎಲ್ಲ ಕೂಡ ಹೇಳ್ಕೊಡ್ತಾರೆ ಅಂತ ತುಂಬ ಖುಷಿ ಆಗುತ್ತೆ ನನಗೆ ಅದ್ರ ಬಗ್ಗೆ.
ಸಿದ್ದು, ಶಶಿ, ರಾಜು, ಬಿಜು, ಪದ್ಮ, ಸಚಿನ್, ಮುದ್ದು ತಮ್ಮ ಎಲ್ಲರಿಗೂ ಕೂಡ. ಇನ್ನೂ ಇದ್ದಾರೆ, ನನಗೆ ನೆನಪಿಗೆ ಬರ್ತಾ ಇಲ್ಲ ಹೆಸ್ರುಗಳು ಜಾಸ್ತಿ. ನನಗೆ ಮರು, ತುಂಬ ಮರು ಜಾಸ್ತಿ ಇದೆ ನನಗೆ. ರಾಜು ಯಾವಾಗಲೂ ಬೈತಾರೆ, ನೀನು ಮರ್ತಿಲ್ಲ ಅಂದರೆ ನೀನು ತುಳಜಾ ಅನ್ನೋದೇ ನಮಗೆ ಮರ್ತೋಗ್ಬಿಡುತ್ತೆ, ನೀನು ಯಾವಾಗಲೂ ಮರಿಬೇಕು ಅಂತ ಗೊತ್ತಾ. ಸ್ವಲ್ಪ ಮರು ಜಾಸ್ತಿ ಕೊಟ್ಬಿಟ್ಟವನೇ ದೇವರು. ಅದೇ ಥರ ಈ ಫ್ರೆಂಡ್ಶಿಪ್ ನೋವು ಕೊಟ್ಟಿರೋದು ಮರೆಯುವಂಥ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ ದೇವ್ರಿಗೆ. ಎಲ್ಲ ಮರೆಯುವಂಥ ಶಕ್ತಿ ಕೊಟ್ಟಿದ್ದೀಯ, ಅದೊಂದು ಕೊಟ್ಬಿಡು, ಜೀವನದಲ್ಲಿ ಇನ್ನೂ ಸ್ವಲ್ಪ ಆರಾಮಾಗಿರ್ತೀನಿ ನಾನು ಅಷ್ಟೇ. ಕೆಟ್ಟದನ್ನು ಮರೆಯುವಂಥ ಶಕ್ತಿ ಕೊಡು ಅಲ್ವಾ. ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ. ನನ್ನ ಹಂಚ್ಕೊಂಡಿರೋ ರೀತಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಏನಾದರೂ ನಾನು ತಪ್ಪು ಮಾತಾಡಿದ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದು ಹೇಳ್ಕೋಬೇಕಾಗಿತ್ತಾ ಹೇಳ್ಕೋಬಾರ್ದಾಗಿತ್ತಾ ಗೊತ್ತಿಲ್ಲ, ಆದರೆ ನಾನು ಹೇಳಿರೋ ಉದ್ದೇಶ ಇವಾಗಲೂ ಹೇಳ್ತಿದ್ದೀನಿ ಒಂದೇ, ಯಾರಾದರೂ ಫ್ರೆಂಡ್ಶಿಪ್ ಮಾಡಿದ್ರೆ ಮಾಡಿ, ಬೇಡ ಅನ್ನಲ್ಲ. ಒಳ್ಳೆಯ ರೀತಿಯಲ್ಲಿರೋರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ, ಒಳ್ಳೆಯ ರೀತಿಯಲ್ಲಿ ನೋಡ್ಕೊಂಡವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ. ಒಳ್ಳೆಯ ರೀತಿಯಿಂದ ನೋಡ್ಕೊಂಡ್ರೆ ಅಂತ ನಾನು ಫ್ರೆಂಡ್ಶಿಪ್ ಮಾಡಿದೆ, ಅದು ಮುಂದೆ ಏನಾಯ್ತಂತ ಗೊತ್ತಾಗಲಿಲ್ಲ, ಬಿಟ್ಟೋದ್ರು ಅಲ್ವಾ. ಬಿಟ್ಟೋದ್ಮೇಲೆ ನಾನು ಮಾಡಿರೋ ತಪ್ಪೇನು, ತಲೆಯಲ್ಲಿ ಹುಳ ಬಿಟ್ಕೊಂಡು ತಲೆ ಕೆಡಿಸ್ಕೊಂಡು ಆರೋಗ್ಯ ಹಾಳು ಮಾಡಿಕೊಂಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಕೈಯಿಂದ ದುಡ್ಡು ಹೋಯಿತು, ಆರೋಗ್ಯನೂ ಹಾಳಾಯಿತು. ಆ ರೀತಿ ಯಾರೂ ಮಾಡಬೇಡ್ರಿ. ಎಲ್ಲರಿಗೂ ಕೂಡ ಇದು ಒಂದೇ ಹೇಳೋದು. ದಯವಿಟ್ಟು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ಯಾರಿಗಾದರೂ ನೋವು ಅಂತ ಅನ್ಸಿದ್ರೆ ವಿಡಿಯೋನ ಶೇರ್ ಮಾಡಿ. ಮತ್ತು ಯಾವಾಗಲೂ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ. ನನಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದೀರಾ ನೋಡಿ, ಎಲ್ಲರಿಗೂ ನಾನು ಚಿರಋಣಿ. ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿಗೆ ತುಂಬ ತುಂಬ ಖುಷಿಯಾಗುತ್ತೆ. ತುಂಬ ತುಂಬ ಧನ್ಯವಾದ ಎಲ್ಲರಿಗೂ ಕೂಡ. ನನಗೆ ಒಬ್ಬರು ಹೇಳ್ತಾರೆ ನೀನು thanks ಹೇಳಬೇಡ ಅಂತ, ಅದಕ್ಕೆ ನಾನು thanks ಹೇಳಿಲ್ಲ ಅಂದರೆ ಮನ್ಸು ಸಮಾಧಾನ ಆಗಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ thank you, ಪ್ರತಿಯೊಬ್ಬರಿಗೂ ಕೂಡ. ಫಸ್ಟ್ ಜರ್ನಿಯಿಂದ ಲಾಸ್ಟ್ ಜರ್ನಿವರೆಗೂ ಯಾರೆಲ್ಲ ಇದ್ದೀರಿ ಎಲ್ಲರಿಗೂ ಕೂಡ thank you. Shilpa ನೋಡಿ, ಒಂದೊಂದು ಹೆಸರು ಒಂದೊಂದು ಸತಿ ನೆನಪು ಬರುತ್ತೆ. ಶಿಲ್ಪಾ ಕೂಡ ಅಷ್ಟೇ ಮುಖ್ಯ ನನಗೆ, ತುಂಬ ಹೆಲ್ಪ್ ಮಾಡ್ತಾರೆ ಅವರು ಕೂಡ. ಒಂದು ಅಕ್ಕ ತಂಗಿಯರ ಬಾಂಡಿಂಗ್ ಇದೆ ಎಲ್ಲರ ಮಧ್ಯದಲ್ಲಿ. ನಮಗೆ ಫ್ರೆಂಡ್ಸ್ ಅನ್ನೋದಕ್ಕಿಂತ ಅಕ್ಕ ತಂಗಿಯರ ಥರ ಇದ್ದೀವಿ ನಾವು YTಯಲ್ಲಿ. ನಾನು ನನ್ನ ಫ್ರೆಂಡ್ ಜೊತೆ ಇದ್ದಿದ್ದು ಫ್ರೆಂಡಾಗಿ ಒಂದು ತಾಯಿ ಸ್ಥಾನ ತುಂಬಿದ್ಲು, ಇಲ್ಲ ಅಂತಲ್ಲ. ಆದರೆ ನಾವು ಇರೋದು ಇವಾಗ YTಯಲ್ಲಿ ಎಲ್ಲರ ಅಕ್ಕ ತಂಗಿ ಅಣ್ಣ ತಮ್ಮ ತುಂಬ ಒಳ್ಳೆ ರೀತಿಯಲ್ಲಿದ್ದೀವಿ. ಯಾವಾಗಲೂ ಕೂಡ ನಾವು ಹೀಗೆ ಇರೋಣ, ನಮ್ಮ ಫ್ರೆಂಡ್ಶಿಪ್ ಯಾವಾಗಲೂ ಹೀಗೆ ಇರಲಿ. YTಯಲ್ಲಿ ನಾವು ಯಾವಾಗಲೂ ಖುಷಿಯಾಗಿರೋಣ. ಎಲ್ಲರಿಗೂ ಕೂಡ ತುಂಬ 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 ಧನ್ಯವಾದ.
ನಾನು ಮತ್ತೆ ಮತ್ತೆ ಹೇಳ್ತಾಯಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನನಗೆ ತಪ್ಪು ಸರಿ ಅನ್ನೋದು ಇನ್ನೊಬ್ಬರು ಕಮೆಂಟ್ ಮಾಡಿ ತಿಳಿಸಿದಾಗ ನನಗೆ ಗೊತ್ತಾಗುತ್ತೆ. ನಾನು ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೂ ಕೂಡ ಅಷ್ಟೇ, ಒಬ್ಬರನ್ನಲ್ಲ ನಾಲ್ಕು ಜನನೂ ಕೇಳ್ತೀನಿ, ಇದು ಮಾಡಿದ್ರೆ ಸರಿ ಆಗುತ್ತಾ, ಇದು ಮಾಡಿದ್ರೆ ತಪ್ಪಾಗುತ್ತಾ ಅಂತ. ಅವಾಗ ನಾಲ್ಕು ಜನರಲ್ಲಿ ಮೂರು ಜನ ಆದರೂ ಸರಿ ಅಂದರೆ ಮಾಡ್ತೀನಿ. ಇಬ್ಬರು ಸರಿ ಇಬ್ಬರು ತಪ್ಪಾದರೆ ಆ ಕೆಲಸ ನಾನು ಮಾಡೋದೇ ಇಲ್ಲ. ಅಯ್ಯೋ ನಾನು ಸರಿ ಅಂತ ಹೇಳಿದ್ರು ಅವ್ರು ಮಾಡಿಲ್ಲ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನು ಆ ಕೆಲಸ ಮಾಡಲ್ಲ. ಅದರಲ್ಲಿ ಮೂರು ಜನ ಆದರೂ ಸರಿ ಅಂತ ಹೇಳಬೇಕು ನನಗೆ, ಅವಾಗೇ ನಾನು ಆ ಕೆಲಸ ಮಾಡೋದು. ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೂ ಕೂಡ ನಾನು ಚರ್ಚೆ ಮಾಡಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ಕೂಡ ನಾನು ಶೇರ್ ಮಾಡ್ಕೊಂಡಿರೋ ಈ ಫ್ರೆಂಡ್ಶಿಪ್ ಬಗ್ಗೆ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯೂಟ್ಯೂಬ್ ಆಲ್ ಫ್ರೆಂಡ್ಸಿಗೆಲ್ಲೂ ಎಲ್ಲರಿಗೂ ಕೂಡ ತುಂಬ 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 ಧನ್ಯವಾದ. ಯಾವಾಗಲೇ ಹೀಗೆ ಇರ್ತೀರಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನನ್ನು ಯಾರೂ ಬಿಟ್ಟು ಹೋಗಬೇಡಿ, ಇಲ್ಲಾಂದರೆ ಮತ್ತೆ ನಾನು ಪೇಷಂಟ್ ಆಗೋ ಪರಿಸ್ಥಿತಿ ಬರುತ್ತೆ. ನನ್ನ ಫ್ರೆಂಡ್ಸ್ ಯಾರೆಲ್ಲ ಇದ್ದೀರೋ ಎಲ್ಲರೂ ನನ್ನ ಜೊತೆ ಹೀಗೆ ಇರಿ, ಆಯಿತಾ? ನಾನು ಯಾರಿಗೂ ಕಾಟ ಕೊಡಲ್ಲ, ಓಕೆನಾ? ನನಗೆ ಯಾರಿಗೂ ಕಷ್ಟ ಕೊಡಲ್ಲ, ಕಾಟ ಕೊಡಲ್ಲ, ಓಕೆನಾ? ಸ್ವಲ್ಪ ಮಾತು ಜಾಸ್ತಿ ಮಾತಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಮಾತು ಕಲ್ತಿರೋದು ಅವ್ರು ಬಿಟ್ಟು ಹೋದ್ಮೇಲೆ. ನಾನು ಮುಂಚೆ ಇಷ್ಟು ಮಾತಾಡ್ತಾ ಇರಲಿಲ್ಲ, ಅವ್ರು ಬಿಟ್ಟು ಹೋದ್ಮೇಲೆ ನಾನು ಮಾತು ಕಲ್ತಿರೋದು. ಯಾಕಂದರೆ ನಾನು ಮಾತಾಡಲೇಬೇಕಾಗಿತ್ತು. ನಾನು ಮಾತಾಡಿಲ್ಲ ಅಂದರೆ ಇಲ್ಲಾಂದರೆ ಹುಚ್ಚಿ ಥರ ಹಾಗೆ ಕೂತ್ಕೋಬೇಕಾಗಿತ್ತು. ನನಗೆ ಹಿಂದೆ ಇರೋ ಫ್ರೆಂಡ್ಸ್ ಎಲ್ಲ ಬೈದು ಮುಂದೆ ತಳ್ಳಿ ಇಲ್ಲಿ ತೊಗೊಂಬಂದು ನಿಲ್ಲಿಸಿದ್ದಾರೆ. ಇಲ್ಲಿಗೆ ಬಂದ ಮೇಲೆ ಕೂಡ ನೀವೆಲ್ಲರೂ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದೀರ, ತುಂಬ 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 ಖುಷಿಯಾಗುತ್ತೆ. ಎಲ್ಲರೂ ಕೂಡ ಇದೇ ಥರ ಸಪೋರ್ಟ್ ಮಾಡ್ತೀರಲ್ವ? ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಮತ್ತು ನೆಕ್ಸ್ಟ್ ವಿಡಿಯೋದಿಂದ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ತುಂಬ ಲೆಂತ್ ಆಯಿತು ವಿಡಿಯೋ, ನನಗೆ ಗೊತ್ತಿರೋ ಪ್ರಕಾರ. ನಾನು ಎರಡು ತಂಡ ಮಾಡ್ತೀನಿ ಇದಕ್ಕೆ, ಒಂದೇ ಆದರೆ ತುಂಬ ದೊಡ್ಡದಾಗುತ್ತೆ, ತುಂಬ ಬೋರ್ ಹೊಡೆಯುತ್ತೆ, ಬೇಡ. ಹಾಗಾಗಿ ನಾನು ಎರಡು ಭಾಗನ ಮಾಡ್ತೀನಿ, ಯಾರೂ ಮಿಸ್ ಮಾಡದೆ ಎರಡು ಭಾಗನ ನೋಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ಎಲ್ಲರಿಗೂ. ನನ್ನ ಆಲ್ ಫ್ರೆಂಡ್ಸ್ಗೆಲ್ಲ ಲವ್ you, bye.